ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಇದು ಇವ್ರದಾರಿ ಕುದುರೆ ಗಾಡಿ. ಹಾ ಮಾಲಕ್ರ ಪಾಪ ಹೊಡಿಲ್ ಬಿಡಪ್ಪ. ಹಾ ಇವ್ರದಾರಿ ಮಾಲಕರು. ನಂಬರ್ ಬಂದ.
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹೋಲೆ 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 ಜೋರ್ ಬಂದು ಹೋಲೆ ಹೊಡಿ ಹೊಡಿ ಬರತ್ತ ಸ್ಪೀಡ್ ಬರತ್ತೆ ಹೊಡಿ. ಹೋಲೆಟ ಹಂಗ ಹೋಲೆ ಹೋಲೆ ಎಬಸ ಬಂದು
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೊಡಿ ಎಬಸಟ ಹೇಳ್ತಾನ
ಧನ್ಯವಾದಗಳು.
ಎಬಸ ಜೋರ್ಲೆ ಬರತ್ತಾರ ನೋಡಿ ಎಬಸ್. ನಾ ಜೂಮ್ ಹಾಕಿನ ಹಿಡಿಯೋಣ ನೀ ಹೊಡಿ. ಒಂದ್ ಹಿಂದ ಆತು ಹೊಡಿ ಹೊಡಿ ಅಣ್ಣ.
ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹೋಗ್ಲಿ, ಹೊಡಿ ಆಟ, ಹೊಡಿ ಆಟ, ಸ್ಪೀಡ್ ಮಾಡತ್ತಾರ ಅವರು. ಹಾಂ, ಎಲ್ಲಿ ಹೋಗಿ ತಿರುಗ್ತಾವ? ಹಾಂ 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 ಹಾಂ, ಆಯ್ತು ಆಯ್ತು ಆಯ್ತು, ಹಾಂ ಆಯ್ತು. ಒಟ್ಟ ಬಿಡ್ಬೇಡ ಹೊಡಿ, ಒಟ್ಟ ಬಿಡ್ಬೇಡ ಹೊಡಿ. ಹೊಡಿ ಒಟ್ಟ ಹೊಡಿ ಹೊಡಿ ಒಟ್ಟ ಆತನ ಏನ ಜೂಮಾಗ ಹಿಡಿದ್ರೆ ಬಿಡಿನಿ. ತಿಂಡಿಲ್ಲ ಬರತ್ತವ್ರ. ಹೊಡಿ ಆಟ ಹೊಡಿ. ಯಾವ್ದ ಯಾವ್ದ ಯಾವ್ದಂತ ಯಾವ್ದು ಒಂದು ಸೈಡ್ ತೆಗಿಲತೈತೆ.
ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಒಟ್ಟ ಸಾಟ ಕೇಳಲ್ಲ. ಹೊಡಿ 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 ಹೊಡಿ.
ಹ್ಮ್ ಗಾಡಿ ಕೂತಾನೆ ಗಾಡಿ ಕೂತಾನೆ ಒಟ್ಟ ಹಿಡ್ದಾನ ಬಿಟ್ಟೆ ಅಣ್ಣ. ಯಾವ ಸಟ ತಿಂದಿ ಇಲ್ಲಿ ಹೇಳಕ್ರೈತೆ ಅಂದ್ರ ನಾ ಕ್ಯಾಮ್ರಾದಾಗ ನೋಡ್ತಿರ್ತನ ಒಟ್ಟ. ಅದಕ್ಕೆ ನಾನು ಕ್ಯಾಮ್ರಾದಾಗ ನೋಡ್ತಿರ್ತಲ್ಲ. ಹ್ಮ್ ಅದ ಅದ ಅಂಜಿಕೆ ಬರತೈತೆ. ಅಲ್ಲಿ ಹೋಗಿ ಗೆರೆ ಹೋಗಿ ನಿಂದ್ರಸ್ಬೇಡ, ಹಂಗ ಮುಂದೋಡಿ. ಹ್ಮ್ ಯಾಬಸ್ ಬಂದು ಯಾಬಸ್ ಒಟ್ಟ ಬಂದು ಇಲ್ಲೇ ಬಂದು ಯಾಬಸ್ ಅಟ ನೀ ಅಟ ಅವ್ರಿಗೆ ಒಟ್ಟು ಹಾದಿ ಮಾಡಿಕೊಡ್ಬೇಕು ಯಾಬಸ.
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಪ್ರಥಮ ನಿಮ್ದಾನ ಪ್ರಥಮ ಸೆಕೆಂಡ್ ಏನಿದ ನಂಬರ್ ತೋರ್ಸ.
ನಂಬರ್ ಎತ್ತು ಬಿಡಿ ಬೇರೆ ಇವೆಲ್ಲ ಆಯ್ಕಾಗು ಮತ್ತ ಓಡಿದ್ದ ಇದಾಗಂಗಿಲ್ಲ.
ಹಾಂ ಹಾಂ ಇಲ್ಲ ಎಲ್ಲ ಅಲ್ಲ, ಇವು ಎಲ್ಲ ಹಾದಾಡಿ ಹೋಗತ್ತಾವ ಹಂಗ.
ನಾಲ್ಕು.
ಚಲೋ.
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ವಾತಿ ಕುಡಿದಕ್ಕೂ ಒಟ್ಟು ಇದಾಯ್ತು ದೊಡ್ಡದಾಗಲಿ. ನೀವು ಹೇಳೋದಾಗಬಾರ್ದು, ಯಾರು ನಾವು ನೋಡ್ಕೊಂಡು ಹೊಡಿಬೇಕು ನಿಮ್ಗಿಂತ ಅವಾಗ ಚಲೋ ಬರ್ತಾವ.
ನೀ ಹಿಂದೆ ನೋಡ್ಕೊಂಡು ಹೊಡೆದ್ರೆ ಯಾರು ಬಾರಿ ಇಲ್ಲ ಆತ.
ಸ್ಪರ್ಧೆಯಲ್ಲಿ ಯಾರ ಸ್ಪರ್ಧಾಳುಗಳಿದ್ದಾರೆ ತಮ್ಮ ತಮ್ಮ ಎತ್ತುಗಳನ್ನು ತೆಗೆದುಕೊಂಡು ಬಂದು ಗೇಟಿಗೆ ನಿಂದಿರಬೇಕಾಗಿ ವಿನಂತಿ. ಸದಾಶಿವನ ಹಾಗೂ ಚಂದ್ರಗಿರಿಯ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತಹ ಕಾರ್ಯಕ್ರಮ ಇವತ್ತಿನ ದಿವಸ Jodu Kudure Gadi ಮುಗಿದು ಇದರ ಆ ಸ್ಪರ್ಧೆ ಬಿಡ್ತಾರೆ.
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.